ನಮಸ್ಕಾರ ಎಲ್ಲರಿಗೆ. ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮಾವಿನಕಾಯಿ ಉಪ್ಪಿನಕಾಯಿ ಸುಲಭವಾಗಿ ವರ್ಷಾನುಗಟ್ಟಲೆ ಇಟ್ಟರು ಹಾಳಾಗದೇ ಇರುವಂಥ ಈಸಿಯಲ್ಲಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಆರು ಮಾವಿನಕಾಯಿ ತೊಗೊಂಡಿದ್ದೀನಿ. ಹುಳಿ ಇರುವಂಥದ್ದು ತೊಗೊಳ್ಳಿ. ಒಳ ಒಳಗಡೆ ಕೊಟ್ಟ ಬಲ್ತಿರಬೇಕು, ಮೇಲ್ಗಡೆ ಸಿಪ್ಪಿ ಕೂಡ ಬಲ್ತಿರಬೇಕು, ಒಳಗೆ ಚೆನ್ನಾಗಿ ಹುಳಿ ಇರಬೇಕು ಅದು. ಅಂದರೆ ಮಾವಿನಕಾಯಿ ವರ್ಷಾನುಗಟ್ಟಲೆ ಇಟ್ಟರೆ ಹಾಳಾಗೋಲ್ಲ, ಆರು ತಿಂಗಳು ಇಟ್ಟರೆ ಹಾಳಾಗಲ್ಲ. ಯಾವ ಥರ ಇದನ್ನು ನೀಟಾಗಿ ಒಂದು ಎರಡು ಮೂರು ಬೇರೆ ತೊಳ್ಕೊಂಡು ಒಂದು ಅರ್ಬಿ ತೊಗೊಂಡು ಡ್ರೈ ಆಗಿ ಒರೆಸ್ಕೋಬೇಕು. ನೀರು ಇರಬಾರ್ದು ಇದರಲ್ಲಿ ಎಷ್ಟು, ಆ ಥರ ಒರೆಸ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಳ್ಳುವ. ಈಗ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕ್ಯಾರೆ ತೆಗೆದುಬಿಟ್ಟು ಈ ಥರ ಕ್ಯಾರೆ ತೆಗಿಬೇಕು. ನೋಡಿ, ಈ ಥರ ಮಾವಿನಕಾಯಿ ಒಳಗಡೆ ಹಸಿರಾಗೇ ಇರಬೇಕು, ಹಳದಿ ಕಲರ್ ಬರಬಾರ್ದು. ಒಳಗಡೆ ಹಳದಿ ಕಲರ್ ಬಂದರೆ ಮಾವಿನಕಾಯಿ ತ ಉಪ್ಪಿನಕಾಯಿ ತಡೆಯಂಗಿಲ್ಲ, ಜಿ ಬೇಗನೆ ಹಾಳಾಗ್ತದೆ. ನೀಟಾಗಿ ಕಟ್ ಮಾಡ್ಕೊಂಬಿಡು. ನೋಡಿ, ಇದು ಜಾಸ್ತಿ ಬಲ್ತಿಲ್ಲ, ಇನ್ನೂ ಕೂಡ ಎಳೆದಿದೆ. ಇನ್ನೆಲ್ಲ ತೆಗಿಬೇಕು ಒಳಗಿಂದು. ನೋಡಿ, ಈ ಥರ ಗೊಟ್ಟ ತಗೊಂಡ್ಬಿಡ್ಬೇಕು. ಆಮೇಲೆ ಸುಲಭ ಆಗ್ತದೆ ನಮಗೆ ಮಾವಿನಕಾಯಿ ಕಟ್ ಮಾಡಲಿಕ್ಕೆ. ನೋಡಿ, ಕಟ್ ಮಾಡಿ ತೋರಿಸುವ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಚಿಕ್ಕದು ಬೇಕಾ ದೊಡ್ಡದು ಬೇಕಾ? ನಾನು ಸ್ವಲ್ಪ ಆದಷ್ಟು ಚಿಕ್ಕದಾಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಗೊಟ್ಟೆ ಸಿಪ್ಪಿ ಸಮೇತ ಇದೆ, ಇದು ಇರಬೇಕು ಅದರೊಳಗೆ. ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ದೊಡ್ಡದು ಚಿಕ್ಕದು ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ ಮಾಡ್ಕೋಬೋದು. ನಾ ಇಷ್ಟು ಚಿಕ್ಕದಾಗಿ ಇಲ್ಲ, ಅಷ್ಟು ದೊಡ್ಡದಾಗಿ ಇಲ್ಲ, ಆ ಥರ ಮಾಡಿದ್ದೀನಿ. ಇದೇ ಥರ ಎಲ್ಲ ಮಾವಿನಕಾಯಿ ಕಟ್ ಮಾಡಿದ್ದೀನಿ. ನೋಡಿರಿ, ಎಲ್ಲ ಕಟ್ ಮಾಡಾಯಿತು. ಇಷ್ಟೊಂದು ಮಾವಿನಕಾಯಿ ಹೋಳಾಗಿದೆ. ಇದನ್ನೊಂದು ಎರಡು ಮೂರು ತಾಸು ಪ್ಯಾನ್ ಗಾಳಿಗೆ ಇಷ್ಟ ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು. ಬಿಸಿಲಿಗೆಲ್ಲ ಪ್ಯಾನ್ ಗಾಳಿಗೆ ಇಷ್ಟ ಅಗಲ ಮಾಡಿ ಪ್ಯಾನ್ ಗಾಳಿಗೆ ಇಡಬೇಕು. ಒಂದು ಎರಡು ತಾಸಾದರೆ ಇಡಬೇಕು. ನೋಡಿ, ಅದಕ್ಕೆ ಬೇಕಾಗಿರುವಂಥದ್ದು ಉಪ್ಪಿನಕಾಯಿ ಹಾಕಲಿಕ್ಕೆ ಮಸಾಲೆ. ಇಲ್ಲಿ ನಾನು ಸಾಸ್ಮೆ ತೊಗೊಂಡಿದ್ದೀನಿ. ಸಾಸ್ಮೆ ಬಿಳಿ ಸಾಸ್ಮೆ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು, ಕಪ್ಪದಾದ್ರೂ ತೊಗೋಬೋದು, ಬಿಳಿದಾದ್ರೂ ತೊಗೋಬೋದು. ಇಲ್ಲಾಂದರೆ ಸಾಸ್ಮೆ ಬೇಳೆ ಇತ್ತಂದ್ರೆ ಅದನ್ನು ಕೂಡ ತೊಗೋಬೋದು. ಇದರಲ್ಲಿ ಏನು ಎಲ್ಲ ಹಾಕೋದಿಲ್ಲ, ಒಂದು ನಾಲ್ಕೈದು ಚಮಚ ಸಾಸ್ಮೆ ತೊಗೊಳ್ತೀನಿ. ಒಂದು ಚಮಚ ಮೆಂತ್ಯ ತೊಗೊಂಡಿದ್ದೀನಿ, ಒಂದು ಚಮಚ ಜೀರಿಗೆ, ಒಂದು ಚಮಚ ಅರಿಶಿನ, ಮತ್ತು ಇಂಗು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಬೇಕಾಗಿರೋದು. ಮತ್ತು ಎಣ್ಣೆ. ಆಮೇಲೆ ಒಂದು ಪಾತ್ರೆ ಇಟ್ಟು ಮೆಂತ್ಯ ಹಾಕ್ಕೊಂಡು ಬಿಸಿ ಮಾಡ್ಕೊಂಡು ಹುರ್ಕೋಬೇಕು. ಎಣ್ಣೆ ಹಾಕಲಿಕ್ಕಿಲ್ಲ, ಹೀಗೆ ಡ್ರೈ ಆಗಿ. ಒಂದು ಚಮಚ ಮೆಂತ್ಯ, ಐದು ಚಮಚ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಐದು ಚಮಚ ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಸಣ್ಣ ಉರಿ ಇಟ್ಟು ಕಂದ ಬಣ್ಣಕ್ಕೆ ತಿರುಗೋ ತನಕ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಬೇಕು, ಸೀದಿಸ್ಕೊಳ್ಬಾರ್ದು. ಒಂದು ಚಮಚ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಬಣ್ಣ ಚೇಂಜ್ ಆಗ್ತಾಯಿದೆ. ಇಷ್ಟಾದರೆ ಸಾಕು, ಜಾಸ್ತಿ ಒತ್ತಿಸ್ಕೊಳಕ್ಕೆ ಹೋಗಬೇಡಿ. ನೋಡಿ, ಇಷ್ಟಾದರೆ ಸಾಕು. ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡುವ. ಇದನ್ನು ಪೌಡ್ರ್ ಮಾಡ್ಲಿಕ್ಕೆ ಉಂಟಿದ್ದು.
ತಣ್ಣಗಾಗ್ಲಿಕ್ಕೆ ಗ್ಯಾಸನ್ನು ಆಫ್ ಮಾಡಿದ್ದೀನಿ, ತಣ್ಣಗಾಗ್ಲಿಕ್ಕೆ ಬಿಡ್ತಿದ್ದೀನಿ. ನೋಡಿರಿ, ಒಂದು ಗಂಟೆ ಬಿಟ್ಟಿದ್ದೆ ಪ್ಯಾನ್ ಕೆಳಗಡೆ, ಡ್ರೈ ಆಗಿದೆ, ನೀರೆಲ್ಲ ಪಸೆ ಆರಿದೆ ಅದು. ಈಗ ಇದನ್ನು ರುಬ್ಕೊಂಡು ಬರಬೇಕು, ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಬರ್ಬೇಕು. ಹುರಿದಿಟ್ಟಂಥದ್ದು ಸಾಸಿವೆ ಮೆಂತೆ. ನೋಡಿ, ಅರ್ಧ ಕಪ್ಪಿನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ಇದೆ ಇದು, ಅದಕ್ಕಾಗಿ ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಖಾರ ಕಮ್ಮಿ ಇತ್ತಂದ್ರೆ ನೀವು ಒಂದು ಕಪ್ ಹಾಕ್ಕೊಳ್ಳಿ. ಒಂದು ಮುಕ್ಕಾಲು ಕಪ್ಪಿನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ರುಬ್ಬಿಟ್ಟಂಥ ಸಾಸಿವೆ, ಮೆಂತೆ, ಜೀರಿಗೆ ಅದನ್ನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಅದೇ ಒಂದು ಸಣ್ಣ ಚಮಚಲ್ಲೇ ಒಂದು ಚಮಚ ಅರಿಶಿನ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕೋಬೇಡ ಅರಿಶಿನ, ಸ್ವಲ್ಪ ಹಾಕಿದರೆ ಸಾಕು. ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ, ಕೈಲೇ ಮುಟ್ಲಿಕ್ಕೆ ಹೋಗಬೇಡಿ, ಸ್ಪೂನ್ ತೊಗೊಂಡೆ ಮಿಕ್ಸ್ ಮಾಡಿ. ಮಸಾಲೆ ಎಲ್ಲ ಉಪ್ಪಿನಕಾಯಿ ಹಿಡಿಯೋ ತನಕ ಮಿಕ್ಸ್ ಮಾಡಿ, ಸರಿಯಾಗಿ ಮಿಕ್ಸ್ ಮಾಡಿ. ಎಣ್ಣೆ ಕಾಯಿಸಿ ಆರಿಸಿ ಇಟ್ಟಿದ್ದೀನಿ ನಾನು. ಆಗಲೇ ಒಂದು ಕಪ್ಪಷ್ಟು ಎಣ್ಣೆ ತೊಗೊಂಡು ಕಾಯಿಸಿ ಆರಿಸಿ ಇಟ್ಟಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಕಾಯಿಸಿ ಆದರೂ ಹಾಕ್ಕೋಬೋದು, ಹಾಗೇನೂ ಹಾಕ್ಕೋಬೋದು, ಏನಾಗೋದಿಲ್ಲ. ಹಾಗೇನೂ ಹಾಕ್ಕೊಂಡ್ರೂ ಹಾಳಾಗೋದಿಲ್ಲ, ಕಾಯಿಸಿ ಹಾಕ್ಕೊಂಡ್ರೂ ಹಾಳಾಗೋದಿಲ್ಲ, ಚೆನ್ನಾಗಿರ್ತೈತಿ. ಸ್ವಲ್ಪ ಕಾಯಿಸಿ ಆರಿಸಿ ಹಾಕಿದರೆ ಸ್ಮೆಲ್ಲೆಲ್ಲ ಇರೋದಿಲ್ಲ, ಹಸಿ ಸ್ಮೆಲ್ಲು. ಹಾಗಾಗಿ ಸ್ವಲ್ಪ ಕಾಯಿಸಿ ಆರಿಸಿ ತಣ್ಣಗೆ ಮಾಡಿ ಹಾಕ್ಕೊಳ್ಳೋದು ಒಳ್ಳೆಯದು. ನೋಡಿ, ಈ ಥರ ಎಲ್ಲ ಹಿಡಿದಿದೆ ಈಗ ಅದು. ಒಂದು ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಎಲ್ಲ ಹೋಗೋದಿಲ್ಲ, ನೋಡಿ ನೋಡಿ ಹಾಕ್ಕೊಳ್ಬೇಕು. ಒಂದು ಚಮಚದಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ ಇದರಲ್ಲಿ. ಹಿಂಗೆ ಹಿಂಗೆ ಹಾಕಿದ್ರೆ ಚೆನ್ನಾಗಿರ್ತೈತೆ ಪರಿಮಳ, ಅದಕ್ಕೋಸ್ಕರ ಹಿಂಗೆ ಹಾಕಿದರೆ ಒಳ್ಳೆಯದು. ನೋಡಿ, ಎಣ್ಣೆ ಎಷ್ಟು ನೋಡಿ ಹಾಕ್ಕೊಳ್ಳಿ, ಮಿಕ್ಸ್ ಮಾಡಿ ಎಲ್ಲದು ಎಣ್ಣೆ ಮಿಕ್ಸ್ ಮಸಾಲೆಯಲ್ಲಿ ಹಿಂಡಿಬೇಕು ಅದು ಎಣ್ಣೆ. ಡ್ರೈ ಡ್ರೈ ಇದ್ದರೆ ಉಪ್ಪಿನಕಾಯಿ ಅಷ್ಟು ಚೆನ್ನಾಗಿರಂಗಿಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಿದ್ರೆ ಚಂದ ಇರ್ತದೆ ಮಾವಿನಕಾಯಿ ಉಪ್ಪಿನಕಾಯಿ. ನೋಡಿ, ಇನ್ನೂ ಸಹ ಬೇಕು ಇದಕ್ಕೆ, ಇದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಳಿಸಿದ್ದೆ, ಎಲ್ಲದೂ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಆಗಿದೆ ಕಲಸಿ ಆದಮೇಲೆ ಎಣ್ಣೆ ಅದೆಲ್ಲ ಕರೆಕ್ಟಾಗಿದೆ. ಒಂದು ಸಲ ಈ ಟೈಮ್ನಲ್ಲಿ ಬಾಯಾಗ ಹಾಕ್ಕೊಂಡು ನೋಡಿ, ಒಂದು ಹೋಳು ಉಪ್ಪು ಖಾರ ಏನಾದರೂ ಕಡಿಮೆ ಅನಿಸಿದ್ರೆ ಮತ್ತೆ ಹಾಕ್ಕೋಬೋದು. ನೋಡಿ ಎಷ್ಟು ಮಸ್ತಾಗಿದೆ, ಎಷ್ಟು ದಿನ ಇಟ್ಟರೂ ಹಾಳಾಗೋಲ್ಲ ಅಂಥದ್ದು. ಒಟ್ಟು ಕೈಲೇ ಬಳಸಬಾರ್ದು, ಕೈಲೇ ತೆಗಿಬಾರ್ದು, ಮತ್ತು ನೀರು ಹಚ್ಚಿದ ಸ್ಪೂನು ಯೂಸ್ ಮಾಡಬಾರ್ದು. ನಮ್ಮ ಕಡೆಗೆ ತಿನ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಸಣ್ಣದು ಒಂದು ಬೌಲಲ್ಲಿ ತೆಗೆದಿಟ್ಟು ಮತ್ತೆ ಮಿಕ್ಕಿದ್ದನ್ನು ಎತ್ತಿ ಗಾಳಿ ಆಡಲ್ಲಿ ಡಬ್ಬ್ಯಾಗ ಹಾಕಿಟ್ರೆ ಆಯ್ತು, ಗಾಜಿನ ಬರ್ನ್ಯಾಗಲ್ಲಿ ಕಲ್ಲು ಬರ್ನಿಯಲ್ಲಿ. ನೋಡಿದ್ರಲ್ಲ ಯಾವ ಥರ ಅಂತ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಕೊಳ್ಳೋದು ಸುಲಭವಾಗಿ ಈಸಿಯಾಗಿ. ಈ ಬೇಸಿಗೆಗಾಲ ಬಂತಂದ್ರೆ ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಇಂಥದ್ದೆಲ್ಲ ಮಾಡೋದೇ ಒಂದು ಬಿಸಿಲುಗಾಲಕ್ಕೆ ನಮಗೆ ಅದೇ ಒಂದು ಹಬ್ಬ. ನೋಡಿ ಯಾವ ಥರ ಮಾಡೋದಂತ ನೋಡ್ಕೊಂಡ್ರೆಲ್ಲ ನೀವು ಸಹ ಮಾಡಿ.